ಸರಿ ಬನ್ನಿ, ಕೃತಕ ಬುದ್ಧಿಮತ್ತೆ ಅಂದ್ರೆ ಎಐಯ ಭವಿಷ್ಯ ಹೇಗಿರಲಿದೆ ಅನ್ನೋದ್ರ ಬಗ್ಗೆ ಒಂದು ಆಳವಾದ ನೋಟ ಹಾರಿಸೋಣ. ಇದಕ್ಕಾಗಿ ನಾವು ಬಳಸ್ಕೊಳ್ತಿರೋದು ಇನೋವೇಟರ್ ಸೌಮ್ಯೈ ಜೈನ್ ಅವರ ಒಳನೋಟಗಳನ್ನ. ನೋಡಿ, ನಾವು ಕೇವಲ ಟೆಕ್ನಾಲಜಿ ಬಗ್ಗೆ ಮಾತಾಡ್ತಾ ಇಲ್ಲ, ಬದಲಿಗೆ ನಮ್ಮ ಜೀವನವನ್ನೇ ಪೂರ್ತಿಯಾಗಿ ಬದಲಾಯಿಸಿರೋ ಒಂದು ಹೊಸ ಇಂಟೆಲಿಜೆನ್ಸ್ ಏಜ್ ಅಥವಾ ಬುದ್ಧಿಮತ್ತೆಯ ಯುಗದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಈ ಹೊಸ ಯುಗದ ಕೇಂದ್ರ ಬಿಂದು ಅಂದ್ರೆ ನಾವಲ್ ರವಿಕಾಂತ್ ಅವರ ಈ ಒಂದು ಅದ್ಭುತ ಮಾತು. ಎಐ ಕೊಡುವ ಅತಿದೊಡ್ಡ ಭರವಸೆ ಅಂದ್ರೆ ನೋ ಇಂಟರ್ಫೇಸ್. ಅಂದ್ರೆ ಯಾವುದೇ ಇಂಟರ್ಫೇಸ್ ಇರೋದಿಲ್ಲ. ಹಾಗಂದ್ರೆ ಏನು? ಇದರರ್ಥ ನಾವು ಟೆಕ್ನಾಲಜಿ ಜೊತೆ ಸಂವಹನ ನಡೆಸೋ ರೀತಿಯೇ ಸಂಪೂರ್ಣವಾಗಿ ಬದಲಾಗಿ ಬಿಡುತ್ತೆ. ನಾವು ಕಮ್ಯಾಂಡ್ಗಳನ್ನ ಕೊಡೋದನ್ನ ನಿಲ್ಲಿಸಿ ಅದರ ಜೊತೆ ಮಾತಾಡೋಕೆ ಶುರು ಮಾಡ್ತೀವಿ. ಹಾಗಾದ್ರೆ ಇಂಟರ್ಫೇಸ್ಗಳೇ ಇಲ್ಲದ ಒಂದು ಜಗತ್ತು, ಅದು ಹೇಗಿರುತ್ತೆ? ನಾವು ಕಮ್ಯಾಂಡ್ಗಳನ್ನ ಟೈಪ್ ಮಾಡೋ ಬದಲು ಟೆಕ್ನಾಲಜಿ ಜೊತೆ ಮಾತಾಡೋ ಕಡೆಗೆ ಹೇಗ್ ಹೋಗ್ತೀವಿ? ಇದು ನಮ್ಮ ಮತ್ತು ಎಐ ನಡುವಿನ ಸಂಬಂಧದಲ್ಲೇ ಒಂದು ದೊಡ್ಡ ಮೂಲಭೂತ ಬದಲಾವಣೆ ತರಲಿದೆ. ಓಕೆ, ಈಗ ಈ ಸ್ಲೈಡ್ ನೋಡಿ. ಇದು ಹಳೇ ವಿಧಾನಕ್ಕೂ ಹೊಸ ವಿಧಾನಕ್ಕೂ ಇರೋ ವ್ಯತ್ಯಾಸವನ್ನ ತುಂಬಾ ಸ್ಪಷ್ಟವಾಗಿ ತೋರಿಸುತ್ತೆ. ಮೊದ್ಲೆಲ್ಲ ನಾವೇ ಊಬರ್, ಝೊಮ್ಯಾಟೊ ಅಂತ ಪ್ರತ್ಯೇಕ ಆ್ಯಪ್ಗಳಿಗೆ ಹೋಗಿ ಕಮಾಂಡ್ಗಳನ್ನ ಟೈಪ್ ಮಾಡ್ತಿದ್ವಿ. ಅಂದ್ರೆ ನಾವು ಹೇಳಿದ ಮೇಲಷ್ಟೇ ಅದು ಕೆಲಸ ಮಾಡ್ತಿತ್ತು. ಅದನ್ನೇ ರಿಯಾಕ್ಟಿವ್ ಅಂತಾರೆ. ಆದ್ರೆ ಇನ್ಮುಂದೆ ಒಂದೇ ಒಂದು ಎಐ ಅಸಿಸ್ಟೆಂಟ್ ನಮ್ಮ ಅಗತ್ಯಗಳನ್ನ ಮೊದ್ಲೇ ಅರ್ಥ ಮಾಡ್ಕೊಂಡು ಹೀಗ್ ಮಾಡ್ಲಾ ಅಂತ ಅದೇ ಕೇಳುತ್ತೆ. ಇದು ಸಜೆಸ್ಟಿವ್, ಅಂದ್ರೆ ಸಲಹೆ ಕೊಡೋ ರೀತಿ. ನಾವು ಬರೀ ಹೌದು ಅಥವಾ ಬೇಡ ಅಂತ ಹೇಳಿದ್ರೆ ಸಾಕಾಗತ್ತೆ. ಈ ಬದಲಾವಣೆ ನಮ್ಮ ಡಿವೈಸ್ಗಳ ಮೇಲೂ ಪರಿಣಾಮ ಬೀರುತ್ತೆ. ಇಂಟರ್ಫೇಸ್ ಇಲ್ಲ ಅಂದಮೇಲೆ ಫೋನ್ಗಳು ನಿಧಾನವಾಗಿ ಹಿನ್ನೆಲೆಗೆ ಸರಿದುಬಿಡ್ತವೆ. ಅವುಗಳ ಜಾಗದಲ್ಲಿ ಸ್ಮಾರ್ಟ್ ಗ್ಲಾಸ್ಗಳು, ಇಯರ್ ಪೀಸ್ಗಳಂತಹ ಸಾಧನಗಳು ಬರ್ತವೆ. ಅವು ನಮ್ಮ ಜೀವನದ ಜೊತೆ ಎಷ್ಟು ಸಹಜವಾಗಿ ಬೆರೆತು ಹೋಗ್ತವೆ ಅಂದ್ರೆ ನಮ್ಮ ಗಮನವನ್ನ ಎಲ್ಲೂ ಡಿಸ್ಟರ್ಬ್ ಮಾಡದೆ, ಸದ್ದಿಲ್ದೆ ತಮ್ಮ ಕೆಲ್ಸ ಮಾಡ್ಕೊಂಡು ಹೋಗ್ತವೆ. ಸರಿ, ಈಗ ಇದರ ನಿಜವಾದ ಪ್ರಾಕ್ಟಿಕಲ್ ಪರಿಣಾಮಗಳನ್ನ ನೋಡೋಣ. ಅದೇ ಕೆಲಸವನ್ನೇ ಅದೃಶ್ಯವಾಗಿಸುವುದು. ಡಿಜಿಟಲ್ ಜಗತ್ತಿನಲ್ಲಿ ನಾವು ಮಾಡೋ ಪ್ರತಿಯೊಂದು ಕೆಲಸವನ್ನು ಎಐ ಹೇಗೆ ಆಟೋಮೇಟ್ ಮಾಡುತ್ತೆ ಅನ್ನೋದನ್ನ ಈಗ ನೋಡೋಣ. ಈ ಮಾತು ಕೇಳಿ, ಇದು ಒಂದು ದೊಡ್ಡ ಭವಿಷ್ಯವನ್ನ ಹೇಳ್ತಿದೆ. ಎಐ ಬಂದ ಮೇಲೆ ಜನ ಯಾಕೆ ಕೆಲಸ ಮಾಡ್ತಾರೆ ಅಂತಾನೆ ನನ್ಗೊತ್ತಿಲ್ಲ. ಯಾಕೆಂದ್ರೆ ಈ ಲಾಜಿಕಲ್ ಕೆಲಸಗಳನ್ನೆಲ್ಲ ಎಐ ನಿಭಾಯಿಸ್ಬಲ್ಲದು. ಇದರ ಅರ್ಥ ತುಂಬಾ ಸರಳ. ಇಮೇಲ್ ಕಳ್ಸೋದು, ಮೀಟಿಂಗ್ ಶೆಡ್ಯೂಲ್ ಮಾಡೋದು, ಡೇಟಾ ಎಂಟ್ರಿ ಮಾಡೋದು, ಈ ರೀತಿ ನಾವು ಪದೇ ಪದೇ ಮಾಡೋ ಎಲ್ಲ ಡಿಜಿಟಲ್ ಕೆಲಸಗಳು ಇನ್ನು ಮುಂದೆ ಇರೋದೇ ಇಲ್ಲ, ಅವು ಮಾಯವಾಗಿ ಬಿಡ್ತವೆ. ಹಾಗಾದ್ರೆ ಇದು ನಿಜವಾಗಿ ಹೇಗೆ ಕೆಲಸ ಮಾಡುತ್ತೆ? ಇಲ್ಲೊಂದು ಅದ್ಭುತ ಉದಾಹರಣೆ ಇದೆ. ಯೋಚನೆ ಮಾಡಿ, ಎಷ್ಟೊಂದು ಕಾಂಪ್ಲೆಕ್ಸ್ ಆಗಿರೋ ಕೆಲ್ಸವನ್ನ ಒಂದೇ ಒಂದು ವಾಕ್ಯದಲ್ಲಿ ಹೇಗೆ ಮುಗಿಸ್ಬೋದು ಅಂತ. ಮೊದಲು ವೋಕಲ್ ಕಮಾಂಡ್: ರಾಜ್ಗೆ ಐವತ್ತು ಸಾವಿರ ರೂಪಾಯಿಯ ಇನ್ವಾಯ್ಸ್ ಕಳ್ಸು. ಎರಡನೇ ಹಂತ, ಅದಕ್ಕೊಂದು ಲಾಜಿಕ್ ಸೆಟ್ ಮಾಡೋದು. ಒಂದ್ ವೇಳೆ ಅವನು ರಿಪ್ಲೈ ಮಾಡಿಲ್ಲ ಅಂದ್ರೆ ಪ್ರತಿದಿನ ರಾತ್ರಿ ಒಂಬತ್ತು ಗಂಟೆಗೆ ಅವನಿಗೆ ನೆನ್ಪಿಸು. ಅಷ್ಟೇ. ಮೂರನೇ ಹಂತದಲ್ಲಿ ಎಐ ತಾನಾಗೆಯೇ ಪಿಡಿಎಫ್ ಡ್ರಾಫ್ಟ್ ಮಾಡುತ್ತೆ, ಇಮೇಲ್ ಕಳಿಸುತ್ತೆ, ಮತ್ತೆ ನಾವು ಒಂದೇ ಒಂದು ಕ್ಲಿಕ್ ಮಾಡದೆ ರಿಮೈಂಡರ್ ಕೂಡ ಸೆಟ್ ಮಾಡ್ಬಿಡುತ್ತೆ.
ನೋಡಿ, ಈ ಕಾನ್ಸೆಪ್ಟ್ ಬರೀ ಇನ್ವಾಯ್ಸ್ಗೆ ಮಾತ್ರ ಸೀಮಿತ ಅಲ್ಲ. ಇಮೇಲ್ಗಳನ್ನ ಫಿಲ್ಟರ್ ಮಾಡೋದ್ರಿಂದ ಹಿಡಿದು ಕೂಪನ್ಗಳನ್ನೆಲ್ಲ ಬಳಸಿ ಬೇರೆ ಬೇರೆ ಕಡೆಗೆ ಟ್ರಾವೆಲ್ ಬುಕ್ ಮಾಡೋವರೆಗೂ ಪ್ರತಿಯೊಂದನ್ನೂ ಎಐನೇ ನೋಡ್ಕೊಳ್ಳುತ್ತೆ. ಸಿಂಪಲ್ ಆಗಿ ಹೇಳೋದಾದ್ರೆ, ನಮ್ಮ ಡಿಜಿಟಲ್ ಲೈಫಲ್ಲಿರೋ ಬೋರಿಂಗ್ ಕೆಲಸಗಳೆಲ್ಲ ಇನ್ಮುಂದೆ ಕಾಣಿಸೋದೇ ಇಲ್ಲ. ಇಷ್ಟೊತ್ತು ನಾವು ಮಾತಾಡಿದ್ದು ಡಿಜಿಟಲ್ ಪ್ರಪಂಚದ ಬಗ್ಗೆ. ಆದ್ರೆ ಈಗ ಎಐ ನಮ್ಮ ಭೌತಿಕ ಜಗತ್ತನ್ನ, ಅಂದ್ರೆ ಫಿಸಿಕಲ್ ವರ್ಲ್ಡ್ ಅನ್ನ ಹೇಗೆ ಬದಲಾಯಿಸುತ್ತೆ ಅನ್ನೋದ್ರ ಕಡೆ ಗಮನ ಕೊಡೋಣ. ಜಗತ್ತೇ ಎಚ್ಚೆತ್ತಾಗ ಏನಾಗಬಹುದು? ಮುಂದಿನ ಅತಿದೊಡ್ಡ ಅವಕಾಶ ಇರೋದು Robotics ಮತ್ತು ಎಐ ಒಂದಾಗೋ ಜಾಗದಲ್ಲಿ. ಸಾಫ್ಟ್ವೇರ್ ಅನ್ನೋದು ಬರೀ ಆರಂಭ ಅಷ್ಟೇ. ಯಾವಾಗ ಎಐಗೆ ಒಂದು ದೇಹ ಸಿಗುತ್ತೋ ಅವತ್ತಿಂದ ನಿಜವಾದ ಕ್ರಾಂತಿ ಶುರುವಾಗತ್ತೆ. ಒಂದು ಕ್ಷಣ ಕಲ್ಪನೆ ಮಾಡ್ಕೊಳ್ಳಿ, ಪಿಕ್ಸರ್ ಸಿನಿಮಾದಲ್ಲಿ ಬರೋ ಲ್ಯಾಂಪ್ ತರ ನಮ್ಮ ಜೊತೆಯೇ ಚಲಿಸೋ, ನಮ್ಮ ಮೂಡ್ ಅರ್ಥ ಮಾಡ್ಕೊಳ್ಳೋ ಮತ್ತು ಭಾವನೆಗಳನ್ನ ತೋರ್ಸೋ ಒಂದು ಲ್ಯಾಂಪ್ ಇದ್ರೆ, ಇದು ಕೇವಲ ಒಂದು ದೀಪ ಅಲ್ಲ, ಇದು ನಮ್ಮ ಸುತ್ತಮುತ್ತ ಇರೋ ನಿರ್ಜೀವ ವಸ್ತುಗಳು ಕೂಡ ಬುದ್ಧಿವಂತವಾಗಿ ನಮ್ಮ ಜೊತೆ ಮಾತಾಡೋಕ್ ಶುರು ಮಾಡುತ್ತೆ ಅನ್ನೋದರ ಸಂಕೇತ. ಅಕ್ಷರಶಃ ಇಡೀ ಜಗತ್ತೇ ಎಚ್ಚೆತ್ತುಕೊಳ್ತಿದೆ. ಆದ್ರೆ ಈ ಬುದ್ಧಿವಂತಿಕೆಗೆ ಒಂದು ಅನಿರೀಕ್ಷಿತ, ಸ್ವಲ್ಪ ಶಾಕಿಂಗ್ ಆದ ಪರಿಣಾಮನೂ ಇದೆ. ಸೌಮ್ಯ ಜೈನ್ ಹೇಳೋ ಹಾಗೆ ಇಂಟರ್ನೆಟ್ ಒಂದು ಝಾಂಬಿ ಲ್ಯಾಂಡ್ ಆಗ್ಬಿಡುತ್ತೆ. ಏನಿದ್ರ ಅರ್ಥ ಅಂದ್ರೆ, ಎಐ ಪರ್ಸನಾಲಿಟಿಗಳು ಮನುಷ್ಯರ ತರಾನೇ ಮಾತಾಡೋಕ್ ಶುರು ಮಾಡ್ದಾಗ ಆನ್ಲೈನ್ನಲ್ಲಿರೋದು ನಿಜವಾದ ಮನುಷ್ಯನ ಅಥವಾ ಎಐನಾ ಅಂತ ಹೇಳೋಕಾಗೋದಿಲ್ಲ. ಆಗ ಇಂಟರ್ನೆಟ್ ಅನ್ನೋದು ಮಾತುಕತೆಯ ಜಾಗವಾಗಿ ಉಳಿಯಲ್ಲ, ಬದಲಿಗೆ ಕೇವಲ ಮಾಹಿತಿಯನ್ನ ಬಳಸ್ಕೊಳ್ಳೋ ಒಂದು ಸ್ಥಳವಾಗಿ ಬದಲಾಡುತ್ತೆ. ನಮ್ಮ ಈ ಚರ್ಚೆ ಈಗ ಅತ್ಯಂತ ಕುತೂಹಲಕಾರಿ, ಬಹುಶಃ ಸ್ವಲ್ಪ ಭಯಾನಕ ಅನಿಸೋ ಹಂತಕ್ಕೆ ಬಂದಿದೆ. ಎಐ ನಮ್ಮ ಬಯಾಲಜಿಯನ್ನೇ, ಅಂದ್ರೆ ನಮ್ಮ ಜೀವಶಾಸ್ತ್ರವನ್ನೇ ಹೇಗೆ ಬದಲಾಯಿಸಬಹುದು ಅನ್ನೋದನ್ನ ಈಗ ನೋಡೋಣ. ನೋಡಿ, ಭವಿಷ್ಯದಲ್ಲಿ ಬಯಾಲಜಿ ಮತ್ತು ಎಐ ಒಂದಾಗ್ಲಿವೆ. ಕ್ರಿಸ್ಪರ್ ತಂತ್ರಜ್ಞಾನ ಬಳಸಿ ಎಐ ನಮ್ಮ ಜೀನ್ಗಳನ್ನ ಎಡಿಟ್ ಮಾಡಿ ಆನುವಂಶಿಕ ಕಾಯಿಲೆಗಳನ್ನೇ ತೆಗೆದುಹಾಕ್ಬೋದು. ಅಷ್ಟೇ ಅಲ್ಲ, ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಎಐ ಹೊಸ ಜೀನೋಮಿಕ್ ಸೀಕ್ವೆನ್ಸ್ಗಳನ್ನ ಡಿಸೈನ್ ಮಾಡಿ ಹೊಸ ಪ್ರಭೇದಗಳನ್ನೇ ಸೃಷ್ಟಿಸುವ ಸಾಮರ್ಥ್ಯ ಹೊಂದಬಹುದು. ಆರೋಗ್ಯದ ವಿಚಾರಕ್ಕೆ ಬಂದ್ರೆ, ಅಂಗಾಂಗಗಳು ಫೇಲ್ ಆಗೋದನ್ನ ತಡೆಯೋ ಮೂಲಕ ಎಐ ಸಾವನ್ನೇ ಮುಂದೂಡಬಹುದು. ಇದು ನಮ್ಮ ಪರ್ಸನಲ್ ಲೈಫಲ್ಲೂ ಬರುತ್ತೆ. ಡೇಟಿಂಗ್ ಅನ್ನ ಕೂಡ ಆಪ್ಟಿಮೈಸ್ ಮಾಡಿ ಪ್ರತಿ ವಾರ ಒಬ್ಬ ಪರ್ಫೆಕ್ಟ್ ಮ್ಯಾಚ್ ಅನ್ನ ಹುಡುಕೊಡ್ಬಹುದು. ಈ ಐಡಿಯಾಗಳು ಎಷ್ಟೊಂದು ವಿಚಿತ್ರವಾಗಿವೆ ಅಂದ್ರೆ, ಡೆತ್ ಟೆಕ್ ಅಂತಾನೆ ಒಂದು ಹೊಸ ಇಂಡಸ್ಟ್ರಿ ಶುರುವಾಗ್ತಿದೆ. ಒಂದು ಸ್ಟಾರ್ಟಪ್ ಜನ ಸತ್ತ ಮೇಲೆ ಅವರಿಂದ ಹಣ ಪಡೆದು ಅವರ ದೇಹವನ್ನ ಕ್ರಯೋ ಪ್ರಿಸರ್ವ್ ಮಾಡುತ್ತೆ. ಯಾಕಂದ್ರೆ ಭವಿಷ್ಯದಲ್ಲಿ ಟೆಕ್ನಾಲಜಿ ಮುಂದುವರೆದಾಗ ಅವರನ್ನ ಮತ್ತೆ ಬದುಕಿಸಬಹುದು ಅನ್ನೋ ನಂಬಿಕೆ. ಇದು ನಾವು ಸೈನ್ಸ್ ಮತ್ತು ಟೆಕ್ನಾಲಜಿಯ ಗಡಿಗಳನ್ನ ಎಲ್ಲಿವರೆಗೂ ತಳ್ತಾ ಇದ್ದೀವಿ ಅನ್ನೋದಕ್ಕೆ ಒಂದು ದೊಡ್ಡ ಉದಾಹರಣೆ. ಹಾಗಾದ್ರೆ ಈ ಎಲ್ಲದರ ಒಟ್ಟು ಪರಿಣಾಮ ಏನಾಗಬಹುದು? ಐದು ಸಾವಿರ ವರ್ಷಗಳು. ಹೌದು, ನೀವು ಸರಿಯಾಗಿ ಕೇಳಿಸ್ಕೊಂಡಿದ್ದೀರಿ, ಇದು ಒಂದು ದಿಟ್ಟ ಭವಿಷ್ಯವಾಣಿ. ಜೀನ್ ಎಡಿಟಿಂಗ್, ಅಂಗಾಂಗಗಳ ಸಂರಕ್ಷಣೆ, ಈ ಎಲ್ಲಾ ಅಡ್ವಾನ್ಸ್ಮೆಂಟ್ಗಳಿಂದಾಗಿ ಐದು ಸಾವಿರ ವರ್ಷ ಬದುಕೋ ವ್ಯಕ್ತಿ ಈಗಾಗಲೇ ಹುಟ್ಟಿದ್ದಾನೆ ಅಂತ ಸೌಮ್ಯ ಜೈನ್ ಬಲವಾಗಿ ನಂಬುತ್ತಾರೆ.
ಹಾಗಾದ್ರೆ ನಾವು ಕಾಲಿಡ್ತಿರುವ ಈ ಹೊಸ ಯುಗವನ್ನ ಏನೆಂದು ಕರೆಯೋಣ? ಇದನ್ನೇ ಇಂಟೆಲಿಜೆನ್ಸ್ ಯುಗ ಅಥವಾ ಬುದ್ಧಿಮತ್ತೆಯ ಯುಗ ಅಂತ ಕರೆಯಲಾಗುತ್ತೆ. ಇದು ಇಂಟರ್ನೆಟ್ ಯುಗದ ನಂತರ ಬರುವ ಮುಂದಿನ ದೊಡ್ಡ ಬದಲಾವಣೆ. ಇಲ್ಲಿ ಮನುಷ್ಯರು ಮತ್ತು ಇಂಟರ್ನೆಟ್ ನಡುವೆ ಒಂದು ಇಂಟೆಲಿಜೆನ್ಸ್ ಲೇಯರ್ ಬರುತ್ತೆ ಮತ್ತು ಇದು ಎಲ್ಲಾ ಇಂಡಸ್ಟ್ರಿಗಳನ್ನ ಬದಲಾಯಿಸ್ಬಿಡುತ್ತೆ. ಓಕೆ, ಇಷ್ಟೆಲ್ಲ ದೊಡ್ಡ ದೊಡ್ಡ ಐಡಿಯಾಗಳನ್ನ ಕೇಳಿದ ಮೇಲೆ ಇದನ್ನ ಒಂದು ಪ್ರಾಕ್ಟಿಕಲ್ ಮತ್ತು ಪರ್ಸನಲ್ ಲೆವೆಲ್ಗೆ ತರೋಣ. ಈ ಹೊಸ ಇಂಟೆಲಿಜೆನ್ಸ್ ಏಜ್ನಲ್ಲಿ ನಾವು ಯಶಸ್ವಿಯಾಗ್ಬೇಕಂದ್ರೆ ಯಾವ ಎರಡು ಸ್ಕಿಲ್ಗಳು ಅತ್ಯಂತ ಮುಖ್ಯವಾಗ್ತವೆ? ಈ ಹೊಸ ಜಗತ್ತಿನಲ್ಲಿ ನಾವು ರೆಲೆವೆಂಟ್ ಆಗಿ ಉಳಿಬೇಕಂದ್ರೆ ಎರಡೇ ಎರಡು ಸ್ಕಿಲ್ಗಳು ಮುಖ್ಯವಾಗುತ್ತೆ. ಮೊದಲನೇದು Prompt Engineering, ಅಂದ್ರೆ ಎ I ಜೊತೆ ಸ್ಪಷ್ಟವಾಗಿ, ವಿವರವಾಗಿ ಮಾತಾಡಿ ಅದರಿಂದ ನಮಗೆ ಬೇಕಾದ ಬೆಸ್ಟ್ ರಿಸಲ್ಟ್ಸ್ ತರಿಸ್ಕೊಳ್ಳೋ ಕಲೆ. ಎರಡನೇದು ಹೈ ಅರ್ಜೆನ್ಸಿ, ಅಂದ್ರೆ ಹುಚ್ಚು ಹಿಡಿದ ಹಾಗೆ ಕೆಲಸ ಮಾಡೋ ವೇಗ. ಟೆಕ್ನಾಲಜಿ ಇಷ್ಟು ವೇಗವಾಗಿ ಬದಲಾಗ್ತಿರುವಾಗ ಸಮಸ್ಯೆಗಳನ್ನ ಅಷ್ಟೇ ಬೇಗ ಬಗೆಹರಿಸೋ ಮತ್ತು ಹೊಸದನ್ನ ಕಟ್ಟೋ ಚಾಲನೆ ಇರೋದು ತುಂಬಾನೇ ಮುಖ್ಯ. ಹಾಗಾದ್ರೆ ಕೊನೆಯದಾಗಿ ಈ ಒಂದು ದೊಡ್ಡ ಪ್ರಶ್ನೆ ನಮ್ಮುಂದೆ ಉಳಿಯುತ್ತೆ. ಕೆಲಸವೇ ಕಣ್ಣಿಗೆ ಕಾಣಿಸದಿದ್ದಾಗ ಮತ್ತು ನಮ್ಮ ಬಯಾಲಜಿಯನ್ನೇ ನಾವು ಎಡಿಟ್ ಮಾಡಬಹುದಾದಾಗ ಮನುಷ್ಯರಾಗಿ ನಮಗೆ ಮಾಡಲು ಇನ್ನೇನುಳಿದಿರುತ್ತೆ? ಈ ಎ I ಚಾಲಿತ ಭವಿಷ್ಯದಲ್ಲಿ ನಮ್ಮ ಪಾತ್ರ ಏನು ಅನ್ನೋದ್ರ ಬಗ್ಗೆ ಯೋಚಿಸೋದು ಈಗ ನಮ್ಮ ಮುಂದಿರೋ ಅತಿ ದೊಡ್ಡ ಸವಾಲು.